ಹೀಗೊಬ್ಬ ವ್ಯಕ್ತಿ ನಮ್ಮ ಭಾರತದಲ್ಲೇ ಇದ್ದರು ಎಂಬ ವಿಚಾರ ಹಲವರಿಗೆ ಗೊತ್ತಿರಲಿಕ್ಕಿಲ್ಲ. ಯಾವುದೋ ಥ್ರಿಲ್ಲರ್ ಕಾದಂಬರಿಯೋ, ಹಾಲಿವುಡ್/ಬಾಲಿವುಡ್ ಸಿನಿಮಾಗಳ ಕಥಾ ಹಂದರದಂತೆ ತಮ್ಮ ಜೀವನವನ್ನು ತೇಯ್ದ ಈ ವ್ಯಕ್ತಿಗೆ ಕೊನೆಯಲ್ಲಿ ಸಿಕ್ಕಿದ್ದು ಮಾತ್ರ ಜೈಲುವಾಸದ ಕರಾಳ ದಿನಗಳು. ನೇರವಾಗಿ ಹೇಳಬೇಕೆಂದರೆ ಈತ ಬ್ಲ್ಯಾಕ್ ಟೈಗರ್. ಭಾರತ ಪಾಕಿಸ್ತಾನಗಳ ಯುದ್ಧ, ಗಡಿ ವಿವಾದ ಇತ್ಯಾದಿಗಳನ್ನು ನೋಡುತ್ತಲೇ ಬೆಳೆದ ಈ ಬ್ಲ್ಯಾಕ್ ಟೈಗರ್ ಮುಂದೊಂದು ದಿನ ತಾನೂ ಕೂಡ ತನ್ನ ಹೆಮ್ಮೆಯ ಭಾರತದ ಪರವಾಗಿ ರಹಸ್ಯ ಕಾರ್ಯಾಚರಣೆಯ ಭಾಗವಾಗಿಬಿಡುತ್ತೇನೆ ಅಂದುಕೊಂಡಿರಲಿಲ್ಲ. ಅವರ ಹೆಸರು ರವೀಂದ್ರ ಕೌಶಿಕ್. ಭಾರತ ಪಾಕಿಸ್ತಾನ ಗಡಿಗೆ ಹತ್ತಿರವಿರುವ ರಾಜಸ್ಥಾನಿ ಪಟ್ಟಣವಾದ ಶ್ರೀ ಗಂಗಾನಗರದಲ್ಲಿ ಏಪ್ರಿಲ್ ಹನ್ನೊಂದು, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜನಿಸಿದರು. ಎಸ್. ಡಿ. ಬಿಹಾನಿ ಕಾಲೇಜಿನಲ್ಲಿದ್ದ ದಿನಗಳಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದ್ದ ಇವರು ನಾಟಕ ಮತ್ತು ಮಿಮಿಕ್ರಿಯಲ್ಲಿ ಎತ್ತಿದ ಕೈ. ಎದುರು ಕುಳಿತ ಪ್ರೇಕ್ಷಕರನ್ನು ಮೂಕ ವಿಸ್ಮಿತರನ್ನಾಗಿಸುವ ಅಪೂರ್ವ ಕಲೆ ಸಿದ್ಧಿಸಿಬಿಟ್ಟಿತ್ತು. ಯಾವುದೋ ಒಂದು ಪಾತ್ರದೊಳಗೆ ಪ್ರವೇಶಿಸಿದರೆಂದರೆ ಎದುರಿದ್ದವರು ಮೈಮರೆಯುತ್ತಿದ್ದರು. ಅಭಿನಯ ಹಾಗಿರುತ್ತಿತ್ತು. ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಲಕ್ನೋದಲ್ಲಿ ನಡೆದ ರಾಷ್ಟ್ರೀಯ ನಾಟಕೋತ್ಸವದಲ್ಲಿ ಚೀನಾಕ್ಕೆ ಮಾಹಿತಿಯನ್ನು ಬಹಿರಂಗಪಡಿಸಲು ನಿರಾಕರಿಸುವ ಭಾರತೀಯ ಸೇನಾಧಿಕಾರಿಯ ಪಾತ್ರವನ್ನು ನಿರ್ವಹಿಸಿದರು. ಆ ಪಾತ್ರದಲ್ಲಿ ರವೀಂದ್ರರ ಅಭಿನಯ ಅದೆಷ್ಟು ನೈಜವಾಗಿತ್ತೆಂದರೆ ಅದು ಹೇಗೋ ಗುಪ್ತಚರ ಇಲಾಖೆಯ ಅಧಿಕಾರಿಗಳ ಗಮನವನ್ನೂ ಸೆಳೆದುಬಿಟ್ಟಿತ್ತು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಬಿಕಾಂ ಪದವಿಯನ್ನು ಪೂರ್ಣಗೊಳಿಸಿದ ನಂತರ ರವೀಂದ್ರರು ಹೊಸ ಕೆಲಸವನ್ನು ಪ್ರಾರಂಭಿಸಲು ದೆಹಲಿಗೆ ಹೋಗುತ್ತಿರುವುದಾಗಿ ತಮ್ಮ ತಂದೆಗೆ ತಿಳಿಸಿದರು. ಅಸಲಿಗೆ ಅವರು ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ರಾದೊಂದಿಗೆ ತಮ್ಮ ಎರಡು ವರ್ಷಗಳ ತರಬೇತಿ ಅವಧಿಯನ್ನು ಪ್ರಾರಂಭಿಸಲಿದ್ದರು. ರವೀಂದ್ರ ಕೌಶಿಕ್ ಅವರು ಆಗಲೇ ಪಂಜಾಬಿ ಭಾಷೆಯಲ್ಲಿ ನಿರರ್ಗಳವಾಗಿ ಮಾತನಾಡುತ್ತಿದ್ದರು. ತರಬೇತಿಯಲ್ಲಿ ಅಧಿಕಾರಿಗಳು ಅವರಿಗೆ ಉರ್ದು ಕಲಿಸಿದರು. ಇಸ್ಲಾಮಿಕ್ ಧರ್ಮಗ್ರಂಥಗಳನ್ನು ಸಂಪೂರ್ಣವಾಗಿ ಮನನ ಮಾಡಿಸಲಾಯಿತು. ಅಷ್ಟೇ ಅಲ್ಲದೆ ಇಸ್ಲಾಂ ಧರ್ಮದವರಾಗಿ ಗುರುತಿಸಿಕೊಳ್ಳಲು ಬೇಕಾದ ಎಲ್ಲಾ ತಯಾರಿಗಳನ್ನೂ ಮಾಡಿಸಲಾಯಿತು. ಅವರಿಗೆ ನೀಡಿದ ತರಬೇತಿ ಹೇಗಿತ್ತೆಂದರೆ ಪಾಕಿಸ್ತಾನಕ್ಕೆ ತೆರಳಿ ಅಲ್ಲಿನ ನಿವಾಸಿಯೇ ಆಗಬೇಕಾಗಿತ್ತು. ಅವರು ಭಾರತದ ನಿವಾಸಿ ಎಂಬುದಕ್ಕಾಗಿ ಇದ್ದ ಎಲ್ಲಾ ಅಧಿಕೃತ ದಾಖಲೆಗಳು ನಾಶವಾದವು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅವರು ಪಾಕಿಸ್ತಾನಕ್ಕೆ ತೆರಳಿ ಇಸ್ಲಾಮಾಬಾದ್ ನಿವಾಸಿಯಾಗಿ ನಬಿ ಅಹ್ಮದ್ ಶಕೀರ್ ಎಂಬ ಹೆಸರಿನೊಂದಿಗೆ ಹೊಸ ವ್ಯಕ್ತಿಯಾದರು.
ನಂತರ ಕರಾಚಿ ಯೂನಿವರ್ಸಿಟಿಯಲ್ಲಿ ಎಲ್ ಎಲ್ ಬಿ ಪದವಿ ಪೂರ್ಣಗೊಳಿಸಿದರು. ಪಾಕಿಸ್ತಾನ ಸೇನೆಯ ಮಿಲಿಟರಿ ಲೆಕ್ಕಪತ್ರ ವಿಭಾಗದಲ್ಲಿ ನಿಯೋಜಿತ ಅಧಿಕಾರಿಯಾಗಿ ಸೇರಿದರು. ತದನಂತರದಲ್ಲಿ ಪಾಕಿಸ್ತಾನ ಸೇನೆಯಲ್ಲಿ ಮೇಲ್ದರ್ಜೆಯ ಮೇಜರ್ ಸ್ಥಾನವನ್ನು ಪಡೆದ ರವೀಂದ್ರ ಕೌಶಿಕ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ಮೂರರ ನಡುವೆ ಭಾರತೀಯ ರಕ್ಷಣಾ ಅಧಿಕಾರಿಗಳಿಗೆ ಗೌಪ್ಯ ಮಾಹಿತಿಯನ್ನು ರವಾನಿಸಿದರು. ಪಾಕಿಸ್ತಾನದಿಂದ ಅದೆಷ್ಟೋ ರಹಸ್ಯ ದಾಖಲೆಗಳನ್ನು ಯಶಸ್ವಿಯಾಗಿ ಭಾರತೀಯ ಸೇನೆಗೆ ಹಸ್ತಾಂತರಿಸಿದರು. ಅವರ ಅಗಾಧ ಬುದ್ಧಿಶಕ್ತಿ, ದೇಶಭಕ್ತಿ, ಶೌರ್ಯ, ಅಮೂಲ್ಯ ಕೊಡುಗೆಗಳನ್ನು ಗುರುತಿಸಿ ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಬ್ಲ್ಯಾಕ್ ಟೈಗರ್ ಎಂಬ ಬಿರುದನ್ನಿತ್ತರು. ಸಾವಿರದ ಒಂಬೈನೂರ ಎಂಬತ್ಮೂರು ಸೆಪ್ಟೆಂಬರ್ನಲ್ಲಿ ರವೀಂದ್ರರ ಎಂಟು ವರ್ಷಗಳ ರಹಸ್ಯ ಗುರುತು ಮುರಿದು ಬಿದ್ದಿತ್ತು. ಬ್ಲ್ಯಾಕ್ ಟೈಗರ್ನೊಂದಿಗೆ ಸಂಪರ್ಕ ಸಾಧಿಸಲು ರಾ ಕಳುಹಿಸಿದ ಮತ್ತೊಬ್ಬ ರಹಸ್ಯ ಏಜೆಂಟ್ ಇನಾಯತ್ ಮಸೀಹ್ ಪಾಕಿಸ್ತಾನಿ ಪಡೆಗಳ ವಿಚಾರಣೆಯ ಸಮಯದಲ್ಲಿ ತನ್ನ ಕೆಲಸದ ನಿಜವಾದ ಸ್ವರೂಪವನ್ನು ಬಾಯಿಬಿಟ್ಟಿದ್ದ. ಹೀಗೆ ಬಂಧಿಯಾಗಿದ್ದ ರವೀಂದ್ರರಿಗೆ ಮುಂದಿನ ಎರಡು ವರ್ಷಗಳ ಕಾಲ ಸಿಯಾಲ್ಕೋಟ್ನ ವಿಚಾರಣಾ ಕೇಂದ್ರದಲ್ಲಿ ವಿಷಯಗಳನ್ನು ಹೊರಗೆಳೆಯಲು ಇನ್ನಿಲ್ಲದ ಚಿತ್ರಹಿಂಸೆ ನೀಡಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪಾಕಿಸ್ತಾನದ ಸುಪ್ರೀಂ ಕೋರ್ಟ್ ಬ್ಲ್ಯಾಕ್ ಟೈಗರ್ಗೆ ಮರಣದಂಡನೆ ವಿಧಿಸಿತು. ಆದರೆ ನಂತರ ಅವರ ಶಿಕ್ಷೆಯನ್ನು ಜೀವಾವಧಿ ಶಿಕ್ಷೆಯಾಗಿ ಬದಲಾಯಿಸಲಾಯಿತು. ಅವರನ್ನು ಸಿಯಾಲ್ಕೋಟ್, ಕೋಟ್ ಲಖ್ಪತ್ ಮತ್ತು ಮಿಯಾನ್ವಾಲಿ ಸೇರಿದಂತೆ ಅನೇಕ ಜೈಲುಗಳಲ್ಲಿ ಇರಿಸಲಾಗಿತ್ತು. ಜೈಲಿನಿಂದಲೇ ರಹಸ್ಯವಾಗಿ ತಮ್ಮ ಕುಟುಂಬಕ್ಕೆ ಪತ್ರ ಬರೆಯುತ್ತಿದ್ದರು. ನವೆಂಬರ್ ಎರಡು ಸಾವಿರದ ಒಂದರಲ್ಲಿ ಶ್ವಾಸಕೋಶದ ಕ್ಷಯ ಮತ್ತು ಹೃದ್ರೋಗದಿಂದ ಸಾಯುವ ಮೂರು ದಿನಗಳ ಮೊದಲು ಕೂಡ ಪತ್ರ ಬರೆದಿದ್ದರು. ಅವರನ್ನು ನ್ಯೂ ಸೆಂಟ್ರಲ್ ಮುಲ್ತಾನ್ ಜೈಲಿನಲ್ಲಿ ಸಮಾಧಿ ಮಾಡಲಾಯಿತು. ದೇಶಕ್ಕಾಗಿ ರವೀಂದ್ರರಂತಹ ಅದಿನ್ನೆಷ್ಟೋ ಬ್ಲ್ಯಾಕ್ ಟೈಗರ್ಗಳು ಸೇವೆ ಸಲ್ಲಿಸುತ್ತಿದ್ದಾರೆ. ಆದರೆ ಅವರಿಗೆ ಬಂದೊದಗಿದ ಸ್ಥಿತಿ ಮಾತ್ರ ಇನ್ಯಾವ ದೇಶ ಸೇವಕರಿಗೂ ಬಾರದಿರಲಿ.